ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತು ನಾವು ಮಕ್ಕಳಿಗೆ ಹೇಳಿಕೊಡಬೇಕಾದ ಸಂಸ್ಕಾರಗಳ ಬಗ್ಗೆ ನಾವು ಮಾತಾಡೋಣ. ಇವತ್ತಿನ ಕಾಲದಲ್ಲಿ ಮಕ್ಕಳಿಗೆ ಒಳ್ಳೆಯ ಮೌಲ್ಯಗಳು, ಶಿಸ್ತು, ಮಾನವೀಯತೆ ಕಲಿಸೋದು ತುಂಬ ಮುಖ್ಯ. ತಂದೆ ತಾಯಿಗಳ ಮುಖ್ಯ ಕರ್ತವ್ಯ ಮಕ್ಕಳಿಗೆ ಸಂಸ್ಕಾರ ಕಲಿಸಿಕೊಡುವುದು ಅಲ್ಲ ವೀಕ್ಷಕರೇ? ಬನ್ನಿ ನೋಡೋಣ ಮಕ್ಕಳಿಗೆ ಕಲಿಸಬೇಕಾದ ಮುಖ್ಯ ಸಂಸ್ಕಾರಗಳು ಯಾವುವು ಅಂದರೆ, ಗೌರವ. ಮೊದಲು ಗೌರವ ಕಲಿಸೋದು ಬಹಳ ಮುಖ್ಯ. ತಂದೆ ತಾಯಿ, ಅಜ್ಜಿ ತಾತ, ಗುರುಗಳು ಮತ್ತು ಎಲ್ಲರಿಗೂ ಗೌರವ ತೋರೋದು ಮಕ್ಕಳಲ್ಲಿ ಒಳ್ಳೆಯ ಗುಣ ಬೆಳೆಸುತ್ತದೆ. ಮನೆಗೆ ಯಾರಾದ್ರು ಬಂದಾಗ ಬನ್ನಿ ಒಳಗಡೆ, ಹೇಗಿದ್ದೀರಾ, ನೀವು ಚೆನ್ನಾಗಿದ್ದೀರಾ, ನಾನು ಚೆನ್ನಾಗಿದ್ದೀನಿ ಅಂತ ಹೇಳೋದು ಕ ಫಸ್ಟು ನಾವು ಕಲಿಸ್ಬೇಕು. ಬಂದವ್ರಿಗೆ ನೀರು ತಗೊಳ್ತೀರಾ, ಬನ್ನಿ ಕೂತ್ಕೊಳ್ಳಿ ಅಂತ ನಾವು ಮೊದಲು ಬೇಸಿಕ್ ಗೌರವ ಕೊಡೋದನ್ನ ನಾವು ಹೇಳ್ಕೊಡ್ಬೇಕು ವೀಕ್ಷಕರೇ ಮಕ್ಕಳಿಗೆ. ಸತ್ಯವಂತಿಕೆ. ಸುಳ್ಳು ಹೇಳದೆ ತಪ್ಪು ಮಾಡಿದರೆ ಅದನ್ನು ಒಪ್ಪಿಕೊಳ್ಳುವ ಅಭ್ಯಾಸ ಮಕ್ಕಳಲ್ಲಿ ಇರಬೇಕು. ಸತ್ಯವಂತಿಕೆ ಜೀವನವನ್ನು ಸುಲಭ ಮತ್ತು ನಿಜವಾಗಿರೋ ಹಾದಿಯ ಮೇಲೆ ಕರೆದುಕೊಂಡು ಹೋಗುತ್ತದೆ. ಸತ್ಯದ ಬಗ್ಗೆ ಇರುವ ಕತೆಗಳನ್ನು, ಪುರಾಣಗಳನ್ನು ನಾವು ಮಕ್ಕಳಿಗೆ ಹೇಳಿ ಅವರಿಗೆ ತಿಳುವಳಿಕೆ ಮೂಲಕ ಅವರಿಗೆ ಸತ್ಯದ ಬಗ್ಗೆ ಅರಿವು ಕೊಡಬೇಕು ವೀಕ್ಷಕರೇ ನಾವು. ಕೃತಜ್ಞತೆ. ಸಿಕ್ಕಿದ್ದನ್ನು ಮೆಚ್ಚಿಕೊಳ್ಳೋದು, ಸಹಾಯ ಮಾಡಿದವರಿಗೆ ಧನ್ಯವಾದ ಹೇಳೋದು ಮಕ್ಕಳಲ್ಲಿ ಧನಾತ್ಮಕ ಚಿಂತನೆ ಬೆಳೆಸುತ್ತದೆ. ಇವಾಗ ನಮಗೆ ಯಾರಾದ್ರು ಎಲ್ಪ್ ಮಾಡಿದಾಗ ನಾವು ಅವರಿಗೆ ಧನ್ಯವಾದ ಅಂತ ಹೇಳಬೇಕು ಅಂತ ನಾವು ಸಿಂಪಲ್ಲಾಗಿ ಮಕ್ಕಳಿಗೆ ಕತೆಗಳ ಮೂಲಕ ಹೇಳ್ಕೊಡ್ಬೋದು ವೀಕ್ಷಕರೇ. ದಯೆ ಮತ್ತು ಸಹಾನುಭೂತಿ. ಬಡವರು, ಅನಾಥರು, ಪ್ರಾಣಿಗಳ ಮೇಲೆ ಕರುಣೆ ತೋರೋದು, ಇತರರ ನೋವನ್ನು ಅರ್ಥ ಮಾಡಿಕೊಳ್ಳುವುದು ಮಾನವೀಯತೆ ಹೆಚ್ಚಿಸುತ್ತದೆ. ಶಿಸ್ತಿನ ಜೀವನ, ಡಿಸಿಪ್ಲಿನ್. ಸಮಯಕ್ಕೆ ಸರಿಯಾಗಿ ಓದು, ಆಟ, ಊಟ, ವಿಶ್ರಾಂತಿ ಇವೆಲ್ಲ ಶಿಸ್ತಿನಿಂದ ಮಾಡಿದರೆ ಜೀವನದಲ್ಲಿ ಯಶಸ್ಸು ಸುಲಭವಾಗಿ ಸಿಗುತ್ತದೆ. ಹಂಚಿಕೊಳ್ಳುವ ಗುಣ. ಆಟಿಕೆಗಳು, ಪುಸ್ತಕಗಳು, ಆಹಾರ ಇವೆಲ್ಲ ಸ್ನೇಹಿತರ ಜೊತೆ ಹಂಚಿಕೊಳ್ಳುವ ಗುಣ ಬೆಳೆದ್ರೆ ಸ್ನೇಹ ಹೆಚ್ಚಾಗುತ್ತೆ, ಸ್ವಾರ್ಥ ಕಡಿಮೆ ಆಗುತ್ತೆ. ಪರಿಸರ ಪ್ರೀತಿ. ಮರ ನೆಡುವುದು, ನೀರು ವಿದ್ಯುತ್ ಉಳಿಸುವುದು, ಪ್ರಾಣಿಗಳಿಗೆ ಕಾಳಜಿ ತೋರಿಸುವುದು ಇವುಗಳಿಂದ ಪರಿಸರ ಮೇಲಿನ ಪ್ರೀತಿ ಮತ್ತು ಹೊಣೆಗಾರಿಕೆ ಬರುತ್ತದೆ. ಭಾರತೀಯ ಸಂಸ್ಕೃತಿ ಅರಿವು. ಹಬ್ಬ ಜಾತ್ರೆಗಳ ಮಹತ್ವ, ಪೂಜಾ ಪಾಠಗಳು, ಹಿರಿಯರ ಕತೆಗಳು ಇವು ಮಕ್ಕಳಿಗೆ ನಮ್ಮ ಸಂಸ್ಕೃತಿಯ ಅರಿವು ಕೊಡುತ್ತದೆ. ದೈಹಿಕ ಮಾನಸಿಕ ಆರೋಗ್ಯ. ಸ್ವಚ್ಛತೆ ಕಾಪಾಡುವುದು, ಸರಿಯಾದ ಆಹಾರ ಸೇವಿಸುವುದು, ವ್ಯಾಯಾಮ ಇವು ದೈಹಿಕ ಮಾನಸಿಕ ಆರೋಗ್ಯಕ್ಕೆ ತುಂಬ ಮುಖ್ಯವಾಗಿರುತ್ತದೆ.
ಧೈರ್ಯ ಮತ್ತು ಸಹನೆ. ಕಷ್ಟ ಬಂದರೂ ಧೈರ್ಯ ಕಳೆದುಕೊಳ್ಳದೆ ಸಹನೆ ತೋರಿಸುವ ಗುಣ ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ಬೆಳೆಸುತ್ತದೆ. ಹೀಗಾಗಿ ಸ್ನೇಹಿತರೆ, ಈ ಹತ್ತು ಸಂಸ್ಕಾರಗಳನ್ನು ಮಕ್ಕಳಿಗೆ ಬಾಲ್ಯದಲ್ಲೇ ಕಲಿಸಿದರೆ ಅವರು ಒಳ್ಳೆಯ ವ್ಯಕ್ತಿಗಳಾಗಿ ಬೆಳೆದು ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವರು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ಧನ್ಯವಾದಗಳು.